Hi friends, welcome back to Sonika's Makeover and Boutique YouTube channel. ಇವತ್ತು ನಾನು ನಿಮಗೆ ತುಂಬ ಸಿಂಪಲ್ ಆದರೆ ಸೂಪರ್ ಎಫೆಕ್ಟಿವ್ ಆಗಿರುವ ಹೇರ್ ಕೇರ್ ಟಿಪ್ಸ್ ತೋರಿಸ್ತಾ ಇದ್ದೀನಿ. ಅದು ಅಂದರೆ ಅಗಸೆ ಬೀಜದ ಜೆಲ್. ಈ ಜೆಲ್ ನಮ್ಮ ಕೂದಲಿಗೆ ನ್ಯಾಚುರಲ್ ಕಂಡೀಷ್ನರ್ ಹಾಗೆ ಕೆಲಸ ಮಾಡುತ್ತೆ. hair growth increase ಮಾಡುತ್ತೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಅಗಸೆ ಬೀಜ ಅಂದರೆ ಫ್ಲಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ. ಇದು ನಿಮ್ಮ ಕೂದಲಿಗೆ ನ್ಯಾಚುರಲ್ ಶೈನ್ ಸಹ ಕೊಡುತ್ತೆ. ಈ ಜೆಲ್ನ ರೆಡಿ ಮಾಡುವ ವಿಧಾನ ತುಂಬ ಸುಲಭ. ಅದು ಹೇಗೆ ಅಂದರೆ, ಒಂದು ಪಾತ್ರೆಗೆ ಎರಡರಿಂದ ಮೂರು ಸ್ಪೂನ್ ಅಗಸೆ ಬೀಜ ಹಾಕಿ, ನಂತರ ಒಂದು ಗ್ಲಾಸ್ ನೀರನ್ನು ಹಾಕಿ ಐದರಿಂದ ಹತ್ತು ನಿಮಿಷ ಬಾಯ್ಲ್ ಮಾಡಿ. ಬಾಯ್ಲ್ ಮಾಡುವಾಗ ಚೆಕ್ ಮಾಡ್ಕೊಳ್ಳಿ, ಅದು ಜೆಲ್ ರೂಪದಲ್ಲಿ ಬರ್ತಾ ಇರುತ್ತೆ. ಜೆಲ್ ರೂಪದಲ್ಲಿ ಬಂದಾಗ ಒಂದು ಪಾತ್ರೆಗೆ ಬಿಸಿ ಇರುವಾಗಲೇ ನಾವು ಅದನ್ನು ಸೋಸ್ಕೊಳ್ಬೇಕು. ನಂತರ ಇದನ್ನು ಆರಲು ಬಿಡಿ. ಆರಿದ ನಂತರ ಕೂದಲನ್ನು ಚೆನ್ನಾಗಿ ಬಾಚ್ಕೊಂಡು ನಮ್ಮ ಕೂದಲಿನ ಸ್ಕಾಲ್ಫ್ಗೆ ನೀಟಾಗಿ ಜೆಲ್ನ ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡಿಕೊಂಡು ನಲವತ್ತೈದು ನಿಮಿಷ ಬಿಟ್ಟು ಅಥವಾ ಒನ್ ಅವರ್ ಬಿಟ್ಟರು ಓಕೆ. ಆ ನಂತರ ತಲೆ ಸ್ನಾನ ಮಾಡ್ಕೊಳ್ಳಿ. ಇದನ್ನು ನೀವು ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ, ಹಾಗೆ ಸ್ಟ್ರಾಂಗ್ ಆಗುತ್ತೆ, ಹೇರ್ ಫಾಲ್ ಆಗೋದು ಸಹ ಕಡಿಮೆ ಆಗುತ್ತೆ. ಮಾಡಿ ನೋಡಿ, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. See you in the next video.